ಈ ದಿವಸ hanuamajayanti ಪ್ರಯುಕ್ತ ವಿಶೇಷವಾಗಿ ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಈ siddarabetta ವನ್ನು ನಮ್ಮ ಬಜರಂಗ ದಳದವರು ಹಾಗೂ ಸಿದ್ದಪ್ಪ ಸೇವಾ ಸಮಿತಿ ಹಾಗೂ ಹನುಮ ಜಯಂತಿಯ ಪ್ರಯುಕ್ತ ಜಗದೀಶ್ ಚೌಧರಿ ಅಭಿಮಾನಿ ಬಳಗದಿಂದ ಎಲ್ಲರೂ ಸೇರಿ ಸತತವಾಗಿ 5 ವರ್ಷದಿಂದ ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಈ siddarabetta ದಲ್ಲಿ ಹನುಮ ಜಯಂತಿಯನ್ನು ವಿಶೇಷವಾಗಿ ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಇಲ್ಲಿ ಸುತ್ತಮುತ್ತ ಎಲ್ಲ ಸುಮಾರು ಏನಿಲ್ಲ ಅಂದ್ರೆ ಒಂದು 2,500 ಜನಕ್ಕೂ ಹೆಚ್ಚು ಮಾಲಾಧಾರಿಗಳಾಗಿ ಈ ಭಗವಂತನ ಸೇವೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ hanuamajayanti ಪ್ರಯುಕ್ತವಾಗಿ 2 ನಾಟಕಗಳು, ಪೌರಾಣಿಕ ನಾಟಕ ನಲ್ಲತಂಗಿ ಶನಿ ಪ್ರಭಾವ ಅಥವಾ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸಿ ವಿಶೇಷವಾಗಿ ಜನಗಳಿಗೆ ಮನರಂಜನೆ ಹಾಗೂ ಈ ಸಿದ್ದಪ್ಪನ ಅನುಗ್ರಹ ಹಾಗೂ ಹನುಮ ಜಯಂತಿಯ ಹನುಮನ ಅನುಗ್ರಹ ಸದಾ ಇರಲಿ ಅಂತೇಳಿ ಎಲ್ಲರಿಗೂ ಬಯಸ್ತಾ ವಿಶೇಷವಾಗಿ ನಾವು ನಿನ್ನೆ ನಲ್ಲತಂಗಿ ಅಥವಾ ಶನಿ ಪ್ರಭಾವ, ಇಂದು ಸಂಪೂರ್ಣ ರಾಮಾಯಣ ಎಂಬ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ಇದೆಲ್ಲವೂ ಸಹ ಶ್ರೀ ಹನುಮ ಜಯಂತಿಯ ಪ್ರಯುಕ್ತವಾಗಿ ವಿಶೇಷವಾಗಿ ನಡೀತಾ ಇದೆ.
hanuamajayanti ಅನ್ನೋದು ನಮ್ಮ ಪುರಾತನ ಒಂದು ಹಿಂದುತ್ವದ ಒಂದು ಮೂಲ ದೇವರಾಗಿರೋದ್ರಿಂದ ಈ ಒಂದು ಪುರಾತನ ಬೆಟ್ಟನ ಶಿಥಿಲವಾಗಿರ್ತಕ್ಕಂಥ ಕಾರಣದಿಂದ ನಮ್ಮ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಜನಪರಿವಾರದವರು ಸಹ ಸೇರಿ ಪ್ರತಿ ವರ್ಷವೂ ಇದು 5ನೇ ವರ್ಷದ ಅದ್ಧೂರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಭಗವಂತ ನಮ್ಮ ಸುತ್ತಮುತ್ತಲಿನ ಹಳ್ಳಿಲಿರ್ತಕ್ಕಂಥವ್ರು ಹಾಗೂ ನಾಡಿನಾದ್ಯಂತ ಬಂದಂಥ ಜನಗಳಿಗೆ ಈ ಹನುಮ ಜಯಂತಿಯ ಒಂದು ಪ್ರೇರೇಪಣೆ ಎಲ್ಲ ನಮ್ಮ ಭಕ್ತಾದಿಗಳಲ್ಲಿ ಇರಲಿ ಅಂತ ಹೇಳಿ ಇಲ್ಲಿ ಶಿಥಿಲವಾಗಿರ್ತಕ್ಕಂಥ ದೇವಸ್ಥಾನಗಳು ಹಲವಾರು ದೇವಸ್ಥಾನ ಇದೆ, ಒಂದಲ್ಲ ಎರಡಲ್ಲ ನೂರಾರು ದೇವಸ್ಥಾನಗಳು ಶಿಥಿಲವಾಗಿದ್ದಾವೆ. ಅವು ಜೀರ್ಣೋದ್ಧಾರ ಮಾಡ್ತಕ್ಕಂಥ ಶಕ್ತಿ ನಮ್ಮ ಜಗದೀಶ್ ಚೌಧರಿ ಅವರ ಬಳಗ ಹಾಗೂ ನಮ್ಮ ಅಕ್ಕಪಕ್ಕದ ಈ ತಾಲೂಕಿನ ಅಥವಾ ಈ ರಾಜ್ಯದ ಜನತೆ ಇಲ್ಲಿ ಭಕ್ತಾದಿಗಳಾಗಿರೋದ್ರಿಂದ ಈ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಒಂದು ಟ್ರಸ್ಟು ಅಥವಾ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅದರಿಂದ ಮುಖಾಂತರವಾಗಿ ಪ್ರತಿ ವರ್ಷವೂ ಸಹ ಈ ವರ್ಷದಂತೆ ಎಲ್ಲ ವರ್ಷದಂತೆ ಈ ವರ್ಷವೂ ಸಹ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಮಾಡಿ ಇಂತಹ ಶಿಥಿಲವಾಗಿರ್ತಕ್ಕಂಥ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಹಾಗೂ ಹನುಮ ಜಯಂತಿಯ ಪ್ರತಿ ವರ್ಷ ಒಂದು ಕಾರ್ಯಕ್ರಮವನ್ನು ಅದ್ಧೂರಿ ಕಾರ್ಯಕ್ರಮವಾಗಿ ಮಾಡ್ತಾ ಇರ್ತಕ್ಕಂಥ ನಮ್ಮ ಬಜರಂಗಿ ದಳ ಆಗಿರ್ಬೋದು, ಹಿಂದುತ್ವವನ್ನು ಕಾಪಾಡಬೇಕು, ನಮ್ಮ ಹಿಂದೂಗಳು ಅನ್ನೋ ಒಂದು ಅಭಿಪ್ರಾಯವನ್ನು ಇಟ್ಕೊಂಡು ಈ ಒಂದು ಬೆಟ್ಟದ ಒಂದು ಶಿಥಿಲವಾಗಿರ್ತಕ್ಕಂಥ ದೇವಸ್ಥಾನ ಉದ್ಧಾರ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಹಾಗೂ ತಾಲೂಕಿನ ಎಲ್ಲ ಜನತೆಗಳು ಸಹ ಶುಭ ಕೋರುತ್ತಾ ಭಗವಂತ ಅವ್ರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಪ್ರತಿ ವರ್ಷವೂ ಸಹ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಇಂಥ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಜನಋಣಿಯಾಗಿ ದೇವಸ್ಥಾನದ ದೇವರುಗಳು ಹಿಂದುತ್ವವನ್ನು ಉಳಿಸಲಿ ಅಂತೇಳಿ ತಮ್ಮೆಲ್ಲರಲ್ಲಿ ಬೇಡ್ತಾ.